ಈಗ ಯಾಕೆ ಬಂದಿರಮ್ಮ ಇಲ್ಲಿ ಸ್ಕೂಲ್ಗೆ?
ಸರ್ ನಾವು ನ್ಯಾಯ ತಗೋಕೇಸಿ ನಮ್ಮ ಸರ್ ಸಲುವಾಗಿ ಬಂದೀವ್ರಿ ಸರ್. ಇಲ್ಲಿ ನಮ್ಮ ಕನಕಪ್ಪ ಸರ್ ರೀ ಸರ್.
ಯಾವ ಸರ್? ಹಾಂ,
ಕನಕಪ್ಪ ಸರಿಗ್ರಿ ಸಸ್ಪೆಂಡ್ ಮಾಡ್ಯಾದಂತ್ರಿ ಸರ್. ಯಾರೇ ಅವ್ನ ಹೆಸರನ್ನೇ ಗೊತ್ತಿಲ್ರಿ ಸರ್ ನಮಗೆ. ಆದ್ರೂ ನಾವ್ ಇಲ್ಲಿ ಬಂದೀವ್ರಿ, ಯಾಕೆ ಮಾಡ್ಯಾದಂತ್ರಿ. ನೀವು ನಿನ್ನೆಯಿಂದ ಊಟ ಇಲ್ರಿ ಸರ್ ನಮಗೆ, ನೀ ಊಟ ನೀರ್ರಿ ಸರ್. ಇಷ್ಟು ಸಣ್ಣ ಸಣ್ಣ ಮಕ್ಕಳಾದ್ರಿ ಸರ್, ಅವ್ರಿಗೆ ಊಟ ಮಾಡಿಲ್ರಿ, ಎಷ್ಟು ಹೊಳ ಹೊಳಕೆಸಿ ಇದು ಮಾಡ್ಲಾಕತ್ತಾದ್ರಿ ಸರ್. ಪ್ಲೀಸ್ ರೀ ಸರ್, ನಮಗೆ ಇದು ಮಾಡ್ರಿ ನಮ್ಮ ಸರಿಗ.
ಹ್ಞೂ
ಹೌದು ಸರ್, ಯಾರು ಮಾಡ್ಯಾದ್ರಿ ಬರತನ ನಮ್ಮ ಕೈ ನಮ್ಮ ಕಾಲಿಗೆ ಇದು ಮಾಡ್ಬೇಕ್ರಿ ಸರ್, ಅಲ್ಲಿ ತನ ನಾವು ಹೋಗಲ್ರಿ ಸರ್.
ಹ್ಞೂ
ಯಾಕೆ ಮಾಡ್ಯಾದ್ರಿ ಸರ್? ಅವ್ರ ಮಕ್ಕಳು ಇಲ್ರಿ ಸರ್, ಅವ್ರು ಮಕ್ಕಳು ಇದ್ದಿದಂದ್ರೆ ಗೊತ್ತಾಗ್ತಿದೆ ರೀ ಸರ್. ಯಾಕಂದ್ರೆ ಮಕ್ಕಳು ಇದು ಮಕ್ಕಳಂದ್ರೆ ಏನು ಅಂತ್ರಿ. ನಮ್ಮ ಸರ್ ಮ್ಯಾಲ ಇಷ್ಟು ದೊಡ್ಡ ನ್ಯಾಯ ಮಾಡ್ಯಾದ್ರಿ ಸರ್, ಅವ್ನಿಗೆ ಕರ್ಕೊಂಡು ಬರ್ರಿ ಸರ್ ಪ್ಲೀಸ್
ಈ ಏನು ಏನು ನಿಮ್ಮ ಸರ್ ಚೆನ್ನಾಗಿದ್ದೀರಾ ನಿಮ್ಮ ಸರ್?
ಸರ್. ಭಾಳ ಚಲೋ. ಸಂಜೆಗೆ ಶಾಲೆ ଛುಟ್ಟಿ ಆದ್ಮೇಲೆ ಒಂಬತ್ತರಿಂದ ಹತ್ತು ಗಂಟೆ ತನಕ ಕ್ಲಾಸ್ ತಗೋತಾದ್ರಿ. ನಿಮ್ಗೆ ಒಳ್ಳೆ ಆಗ್ಬೇಕು ನೀವು.
ರಾತ್ರಿ
ಹ್ಞೂ ರೀ ಸರ್. ನನಗ್ರಿ ಈಗ ಅವ್ನ ಕನಸ ಏನ ಅವ್ನ ಗುರಿ ಏನಾದಂತ್ರಿ, ನನಗ್ರಿ ಮಂಗಳೂರು ಅಂತ ಕಳಿಸ್ಬೇಕಂತ್ರಿ ಸರ್. ನಂದು ಹಾಸ್ಟೆಲ್ ರೀ. ನೀವು ಭಾಳ ಚಲೋ ಇದೆ ಕಲಿಸ್ತಿ, ನೀವು ಎಲ್ಲಾರು ಕಲಲಿ ಕಲ್ ಕಲೀಲಿಕತ್ತೀರಿ, ನಿಮಗೆ ನಾನು ಬರ್ ಬಿಟ್ಟು ಬರ್ತೀನಿ ಅಂತಲೇ ಹೇಳಿ ಹೋಗ್ಯಾದ್ರಿ. ಆದ್ರೂ ನಮ್ಮ ಸರ್ ರೀ ನಮ್ಮ ನ್ಯಾಯ ಮಾಡ್ಯಾದ್ರಿ ಸರ್. ನಮ್ಮ ಸರ್ ಜೊತೆ ಏನು ಮಾಡ್ಬೇಕ್ರಿ ಸರ್?
ಅನ್ಯಾಯ ಮಾಡ್ಯಾರ.
ಅನ್ಯಾಯ ಮಾಡ್ಯಾದ್ರಿ ಸರ್.
ಏನು ಬಾಂಬೆಗೆಲ್ಲ ಹೋದವರಿಗೆಲ್ಲ ಕರ್ಕೊಂಬರ್ತಾರೆ ಹುಡುಗರಿಗೆ?
ಬೊಂಬೆ ಹೋಗಿ ಕರ್ಕೊಂಡು ಬರ್ತಾರ್ರಿ ಸರ್, ಚೆನ್ನೈ ಆಂಧ್ರ ಎಲ್ಲಾರಿ ಹೋಗಿ ಕರ್ಕೊಂಡು ಬರ್ತಾರ್ರಿ. ದನಗಳಿಗೆ ಇದು ಮಾಡಕ್ ಹೋಗಿದಂದ್ರೆ ಕರ್ಕೊಂಡು ಬರ್ತಾರ್ರಿ ಸರ್. ಮತ್ತೆ ನೀವು ಶಾಲೆ ಕಲೀರಿ, ನೀವು ಭವಿಷ್ಯ ಈಗ ಚಲೋ ಆಗ್ಬೇಕು, ನೀವು ಭವಿಷ್ಯ ಚಲೋ ಆಗ್ಬೇಕಂದ್ರೆ ನೀವು ಮುಂದೆ ಚಲೋ ಆಗ್ತೀರಿ, ಶಾಲೆ ಕಲೀರಿ ಅಂತ ಇಷ್ಟು ತಿಳಿಸಿ ಹೇಳ್ತಾರ್ರಿ ಸರ್ ನಮ್ಮ ಸರ್.
ಅಂಥವ್ರಿಗೆ ಅನ್ಯಾಯ ಮಾಡ್ಯಾರ.
ಹ್ಞೂ ರೀ ಸರ್, ಅನ್ಯಾಯ ಭಾಳ ದೊಡ್ಡ ಮಾಡ್ಯಾದ್ರಿ ಸರ್.
ಈ ಶಾಲೆಗೆ ಹೋಗಿಲ್ಲ ನಿಮಗೆ?
ಓಹೋ, ನಾವು ಶಾಲೆಗೆ ಹೋಗಲ್ರಿ ಸರ್. ನಮ್ಮ ಸರ್ ಬರಲ್ ತನ ರೀ ನಾವು ಶಾಲೆಗೆ ಹೋಗಲ್ರಿ. ಮತ್ತೆ ಇಲ್ಲಿಂದ ಎದ್ದಳ್ರಿ ಸರ್, ಎದ್ದಳಲ್ರಿ.
ಹ್ಞೂ
ನಾವು ಸರ್ ಬರತನ ಎದ್ದು ಇಲ್ಲಿಂದ ಹೋಗಲ್ನೇ ಇಲ್ರಿ ಸರ್. ಸರ್ನೇ ಬರ್ಬೇಕು, ನಮ್ಮ ಕರ್ಕೊಂಡು ಹೋಗ್ಬೇಕ್ರಿ ಸರ್ ಶಾಲೆಗೆ.
ಸರ್,
ಅಲ್ಲಿ ತನ ನಾವು ಹೋಗಲ್ರಿ ಸರ್, ಮತ್ತೆ ಊಟಾನೇ ಮಾಡಲ್ರಿ.
ನಿಮ್ಮ ಸರ್ ಬರ್ ನಿಮ್ಮ ಸರ್ ಕರ್ಕೊಂಡು ಹೋಗ್ಬೇಕು ನೀವು
ಹಾ ಸರ್, ನಮ್ಮ ಸರೇ ಕರ್ಕೊಂಡು ಹೋಗ್ಬೇಕ್ರಿ ಸರ್.
ಅಲ್ಲಿ ಎದ್ದೇಳಲ್ಲ.
ಹಾಂ ಹಾಂ ಇರಲ್ರಿ, ನಮಗೆ ನ್ಯಾಯ ಬೇಕ್ರಿ ಸರ್. ನಾವು ಪ್ರಯತ್ನ ಮಾಡಿ ಬಂದೀವ್ರಿ, ನಮ್ಮ ಸರ್ ಈಗ ಇದು ಮಾಡೇ ಮಾಡ್ಬೇಕಂತ್ರಿ ಸರ್. ನಾವು ಪ್ರಯತ್ನ ಮಾಡೀವ್ರಿ, ನಮ್ಮ ಗುರಿ ಪೂರ್ತಿ ಆಗ್ಬೇಕ್ರಿ ಸರ್, ಅದಕ್ಕೆ ಬಂದೀವ್ರಿ ಸರ್.
ಶಾಲೆಯ ಶಿಕ್ಷಕ ಕನಕಪ್ಪ ಅವರಿಗೆ ಸಸ್ಪೆಂಡ್ ಮಾಡಿದ್ದಾರೆ. ಯಾವ ಕಾರಣಕ್ಕೆ ಸಸ್ಪೆಂಡ್ ಮಾಡಿದ್ದಾರೆ? ಮತ್ತು ಆಮೇಲೆ ಹುಡುಗರೆಲ್ಲ ಬಂದು ಕೂತಲ್ಲ ಸ್ಟ್ರೈಕಿಗೆ, ಏನು ಅಷ್ಟೊಂದು ಬೇಕಾದ್ರೆ ಇದ್ರ ಶಾಲೆಗೆ ಅಂತ?
ಇಲ್ಲ, ಯಾವುದೇ ಶಾಲೆ ಬಗ್ಗೆ ಶಿಕ್ಷಕರ ಮೇಲೆ ಅಮಾನತು ಮಾಡ್ರಿ, ಇವರು ಸರಿಯಾಗಿ ಟೈಮಿಗೆ ಬರಲ್ಲ, ಅದು ಬರಲ್ಲ ಅಂತ ಹೇಳಿ ಕಂಪ್ಲೇಂಟ್ ಮಾಡೋರೇ ಇಡೀ ಜಾಸ್ತಿ. ಈ ಮಾಸ್ತರ ಬಗ್ಗೆ ಇಷ್ಟೊಂದು ಜನ ನಿನ್ನೆ ಸಾಯಂಕಾಲ ಮೂರು ಗಂಟೆಗೆ ಇವರು ಅಮಾನತು ಆದೇಶ ಬಂದ ತಕ್ಷಣ ಇಲ್ಲಿವರೆಗೆ ಮಕ್ಕಳನ್ನು ಊಟ ನೀರು ಮಾಡ್ತಾ ಇಲ್ಲ, ಪಾಲಕರು ಮಾಡ್ತಾಯಿಲ್ಲ, ಇಡೀ ಊರಿನ ಜನ ನಮ್ಮ ಮಕ್ಕಳನ್ನು ಕೆಲವಷ್ಟು ಮಕ್ಕಳು ಭಾಳ ಮಂದಿ ಶಾಲೆಗೆ ಓದೋದಿರ್ಬೋದು, ಆದ್ರೆ ನಮ್ಮ ಊರಿನ ಸುಧಾರಣೆ ಮಾಡಿದ್ದಾರೆ ಇವರು ಈ ಶಾಲೆಯ ಮಾಸ್ತರು. ಇವರು ವಿನಾಕಾರಣ ಏನು ಅವ್ರದ್ದು ತಪ್ಪಂದರೆ, ಯಡ್ರಾಮಿಯಲ್ಲಿ ಒಂದು ಸಣ್ಣದೇ ನಮ್ಮ ಮಂದಿ ಹುಡುಗಿ ಮೇಲೆ ಅತ್ಯಾಚಾರ ಆಗಿದೆ, ಈ ಮಕ್ಕಳು ಅಂಜಲಕ್ಕೆ ಶುರು ಮಾಡಿದರು. ನಾವು ಟೂರಿಗೆ ಹೋಗ್ಬೇಕಾದ್ರೆ ನಮ್ಗೆ ದೊಡ್ಡವ್ರು ಬರ್ರಿ ಅಥವಾ ಪಾಲಕರು ಬರ್ರಿ, ನಾವು ಯಾರಿಗನ್ ಗಂಡಸು ಮಕ್ಕಳಿಗೆ ಕಳ್ಸೋದಾಗಲ್ಲ ಅಂಥೇಳಿ ನಾವು ಒಂದು ನಾಲ್ಕು ಜನ ಹುಡುಗಿಯರಿಗೆ, ಅವರು ತಂದೆ ತಾಯಿ ಇಲ್ಲೇ ಇದ್ದಾರೆ ನೋಡ್ರಿ, ತಂದೆಯವರು ಅಂಥ ಹೈಸ್ಕೂಲ್ ಮಕ್ಕಳು, ಅದೇ ಶಾಲೆಯಲ್ಲಿ ಓದಿದ ಮಕ್ಕಳೇ, ಅವ್ರ ಪರಿಚಯ ಇದ್ದ ಕಾರಣ ಅವರೊಂದು ತಂದೆಯವ್ರದ್ದು ಮತ್ತು ತಾಯಿ ಪಾಲಕರದು ಅವ್ರದ್ದು ಅಂಡರ್ಟೇಕಿಂಗ್ ಲೆಟರ್ ಬರ್ಕೊಟ್ಟು ಪರವಾನಗಿ ಪತ್ರ ತೊಗೊಂಡ ಮೇಲೆ ಈ ಮಾಸ್ಟರ್ ಹೋಯ್ದ, ಅವ್ರದ್ದೇನು ತಪ್ಪಿಲ್ಲ.
ಹೈಸ್ಕೂಲ್ ಹುಡುಗರು.
ಆಮೇಲೆ ಇವ್ರು ಈಗ ನೋಟಿಸ್ ಕೊಟ್ಟ ಮೇಲೆ ಇವರು ಡಿ ಡಿ ಪಿ I ಆಫೀಸ್ನವ್ರು ಎನ್ಕ್ವೈರಿ ಮಾಡಬೇಕು, ಪಾಲಕರಿಗೆ ಕೇಳಬೇಕು, ಊರನ್ನು ಕೇಳಬೇಕು, ಗ್ರಾಮಸ್ಥರು ಎಸ್ ಡಿ ಎಮ್ ಸಿ ಕೇಳಬೇಕು. ಏನು ಕೇಳಾರ್ದೆ ಈ ಶಿಕ್ಷಕರ ಮೇಲೆ ಅಮಾನತು ಮಾಡಿದ್ದು ಇದರಲ್ಲಿ ಒಳ ಜಗಳ ಇದೆ. ಆ ಮ- ನಮ್ಮ ಊರಿನ ಮಾಸ್ತರ್ ಏನು ಮಾಡ್ತಾರಂದ್ರೆ ಈ ಆಫೀಸ್ನವ್ರಿಗೆ ರೊಕ್ಕ ಕೊಡಲ್ಲವ, ಇವರು ದುಡ್ಡು ಕೊಡ್ರಿ ಅಂತಾರೆ. ಈ ದುಡ್ಡಿನಕ್ಕಾಗಿ ಮಾಡಿದ್ವಿ ಇವ್ರ ಕೆಲಸ. ಇವ್ರದ್ದು ಒಳಗೆ ಅವ್ರು ಏನಂತಾರೆ, ನನ್ನ ನಾ ನನ್ನ ಮಕ್ಕಳ ಶಾಲೆಗೆ ನಾನು ಎಲ್ಲಿ ಭಿಕ್ಷೆ ಬಿಡಿ ಒಂದು ಲಕ್ಷ ತರ್ತೀನಿ ಅಂತಾರೆ ಅವರು, ನಾನು ಕೊಡ್ತೀನಿ. ಆದರೆ ಇವ್ರಿಗೆ ನಾ ಕೊಡಲ್ಲ, ಅನ್ಯಾಯ ಕೊಡೋದು. ಈ ಕೆಲವು ಮಾಸ್ಟರ್ಗಳು ಇಸ್ಪಟ್ ಆಡ್ತಾರೆ, ಬಡ್ಡಿ ವ್ಯವಹಾರ ಮಾಡ್ತಾರೆ. ಈ ಮಕ್ಕಳು ವ್ಯವಹಾರ ಮಾಡ್ಕೊಂಡು ಎರಡು ತಾಸು ಸಾಲಿಗೆ ಹೋಗ್ತಾರೆ. ಅವ್ರು ಇವ್ರಿಗೆ ದುಡ್ಡು ಕೊಟ್ಟು ರಾಟಿ ಬಿದ್ದದ ಇವ್ರಿಗೆ. ಅವ್ರಿಗೆ ಹತ್ತತ್ತು ಸಲ ಪ್ರ- ಅವರಿಗೆ ಇಲ್ಲಿಂದ ಹಿಡಿದು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತಾರೆ. ಹದಿನೈದು ದಿವಸದ ಮುಂಚೆ ಇಪ್ಪತ್ತಾರನೇ ಗಣರಾಜ್ಯೋತ್ಸವ ದಿನ ಇಡೀ ಕರ್ನಾಟಕ ನಮ್ಮ ಯಾದಗಿರಿ ತಾ ತಾಲೂಕಿನ ಆ, ಒಳ್ಳೆ ಶಿಕ್ಷಕ ಅಂತ ಪ್ರಶಸ್ತಿ ಇದೇ ಡಿ- ಇಲಾಖೆಯವರು ಕೊಟ್ಟರ. ಅವರಿಗೆ ನಾವು ಗೌರವ ಮಾ ಕೊಟ್ಟಿವಿ, ಅಲ್ಲಿ ಅವತ್ತಿನ ದಿವಸ ಸನ್ಮಾನ ಮಾಡಿವಿ. ಮತ್ತು ಎರಡು ದಿವಸ ಆದಮೇಲೆ ಅವರಿಗೆ ಸಸ್ಪೆಂಡ್ ಮಾಡ್ತಾರಂದ್ರೆ ಕಾರಣ ಏನದ? ದುಡ್ಡು.
ಏನು ಅಷ್ಟೊಂದು ಚೆನ್ನಾಗಿದ್ರ ಶಿಕ್ಷಕರು?
ಇಲ್ಲ, ಒಳ್ಳೆ ಶಿಕ್ಷಕರು. ನಾನು ಅಂತೀರಲ್ಲ, ಹದಿನೈದು ಇಪ್ಪತ್ತು ಗಂಟೆ ನಮ್ಮ ಮಕ್ಕಳಿಗೆ ಇಂಗ್ಲೀಷ್ ಮಾತಾಡುವಂಗೆ ಮಕ್ಕಳಿಗೆ ಈ ಈ ಅವರು ಬರೋದಕ್ಕಿಂತ ಮುಂಚೆ ಹದಿನೈದು ಹುಡುಗರು ಇದ್ರು ನಮ್ಮ ಶಾಲೆ ಒಳಗೆ. ಇವತ್ತು ನೂರ ಐವತ್ತು ಮಕ್ಕಳು ಇರಬೇಕಾದ್ರೆ ಕಾರಣ ಅವರೇ. ಇಷ್ಟೆಲ್ಲ ಪಾಲಕರು ಪ್ರತಿಯೊಬ್ಬರು ಭಿನ್ನಮತ ಬರೆದು ಯಾಕೆ ಅವರು ಹಿಂದೆ ಬಂದಾರ ಅಂದ್ರೆ, ನಾವು ಯಾರೂ ಊಟ ಮಾಡಲ್ಲ, ಇಲ್ಲಿಂದ ಎದ್ದು ಕಲ್ದಲ್ಲಂಗಿಲ್ಲ. ಅವರು ಸಸ್ಪೆಂಡ್ ವಾಪಸ್ ತಗೋಬೇಕು, ಶಿಕ್ಷಕರ ಕರೆಸಿ ನಮ್ಮ ಮಕ್ಕಳ ಸಂಗಟ ಹೋಗಬೇಕು. ನಿನ್ನೆ ಸಂತ ನಮ್ಮ ಮಕ್ಕಳು ಊಟ ಮಾಡಿಲ್ಲ, ಅವ್ರಿಗೆ ಏನಾದರೂ ಆದರೆ ಇದು ಯಾದಗಿರಿ ಬಂದ್ ಮಾಡಿ ಇವ್ರಿಗೆ ಸೀದಾ ಮಾಡ್ತೀವಿ ನಾವು ಬಂಜಾರ ಸಮಾಜದ ಎಲ್ಲ ಸಂಘಟನೆಗಳು ಸೇರಿ.